ನಮಸ್ಕಾರ, ಈ ನಿಮ್ಮ Shukradeshe News update channel ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸನಹಳ್ಳಿ. ಚಿತ್ರದುರ್ಗದ ವರ್ಷಿಣಿ ಎಂಬ ವಿದ್ಯಾರ್ಥಿನಿ ಮೇಲೆ ಪೆಟ್ರೋಲ್ ಸುರಿದು ಹತ್ಯೆಗೈದಿರುವ ಕಿಡಿಗೇಡಿಯನ್ನ ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆ ಒಳಪಡಿಸಬೇಕೆಂದು ಜಗಳೂರು ತಾಲೂಕಿನ ಎಸ್ಎಫ್ಐ ಸಂಘಟನೆ ನೇತೃತ್ವದಲ್ಲಿ ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ತಹಶೀಲ್ದಾರ್ ಕಚೇರಿ ಅವರಿಗೆ ಕಾಲ್ನಡಿಗೆ ಮೂಲಕ ತೆರಳಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ಮಾನವೀಯ ಘಟನೆ ನಡೆದಿದೆ. ಅದು ಕೇವಲ ನಿಮಗೆ ಅಲ್ಲದೆ ಪ್ರತಿಯೊಬ್ಬ ಮಾನವ ಕುಲಕ್ಕೆ ಒಂದು ಕೆಟ್ಟ ಹೆಸರನ್ನ ತಗೊಂಡು ಆ ಘಟನೆ ಮಾಡಿದಂಥವ್ರು ಯಾರಾದರೂ ಆಗಿರಲಿ, ಅವರಿಗೆ ಕಠಿಣ ಶಿಕ್ಷೆ ಖಂಡಿತವಾಗಿಯೂ ಸರ್ಕಾರ, ಈ ಒಂದು ನ್ಯಾಯಾಲಯ ಕೊಟ್ಟೆ ಕೊಡುತ್ತೆ. ಅದರೊಳಗೆ ಎರಡು ಮಾತು. ಉಳಿದಂತೆ ಸ್ಪೆಷಲ್ ಆಗಿ ಹೆಣ್ಮಕ್ಳಲ್ಲಿ ಹೇಳ್ತಾ ಇದ್ದೀನಿ, ಬಹಳ ಹುಷಾರಾಗಿರಿ. ಪೊಲೀಸ್ ಇಲಾಖೆಯ ವಿವಿಧ ಆ್ಯಪ್ಗಳು ಬಿಟ್ಟಿದ್ದಾರೆ. ಮಾನ್ಯ SP madam ಅವರು ಸಹ ಈ ಬಗ್ಗೆ ಪತ್ರಿಕಾಗೋಷ್ಠಿಗಳನ್ನ ತಗೊಂಡು ಹೆಣ್ಮಕ್ಳು ಅವ್ರಿಗೆ ಏನಾದ್ರೂ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ಯಾವ ರೀತಿ ತಮ್ಮ ಮೊಬೈಲಲ್ಲೇ ಆ ಆ್ಯಪ್ಗಳ ಮೂಲಕ ಇರುವ ಫೋನ್ ಕರೆ ಮಾಡುವ ಮೂಲಕ ನಿಮ್ಮನ್ನ ನೀವು ಸೇಫ್ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ವಾಟ್ಸಪ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಸಹ ಆ ವಿಡಿಯೋಗಳನ್ನ ಹೊರಗಂಚಿದ್ದಾರೆ. ಸೊ ದಯವಿಟ್ಟು ಅದನ್ನ ಹೆಣ್ಮಕ್ಳು ಸ್ಪೆಷಲಿ ನೋಡ್ಕೊಳ್ಳಿ. ಯಾವುದೇ ರೀತಿಯ ಭಯಭೀತರಾಗುವ ಅವಶ್ಯಕತೆ ಇಲ್ಲ. ಜಿಲ್ಲಾಡಳಿತ, ತಾಲೂಕು ಆಡಳಿತ ಸದಾ ನಿಮ್ಮ ಸೇವೆಗೆ ಇದೆ. ಸಂಘಟನೆಯ ಕೋರಿಕೆಯಂತೆ ಇನ್ನ ಮುಂಬರುವ ಒಂದು ವಾರ ಅಥವಾ 10 ದಿನಗಳಲ್ಲಿ ಎಲ್ಲ ಹಾಸ್ಟೆಲ್ ವಾರ್ಡನ್ಗಳು ಹಾಗೂ ಅವರ ತಾಲೂಕು ಮುಖಂಡರ ಜೊತೆಗೆ ಒಂದು ಸಭೆಯನ್ನ ನಾವು ಏರ್ಪಡಿಸ್ತೀವಿ. ಸೊ ಎಲ್ಲರೂ ಸಹ ಕಾಲೇಜ್ ಬಿಟ್ಟು ಬಂದಿದ್ದೀರಿ ಅನ್ಸುತ್ತೆ. ದಯವಿಟ್ಟು ಇಲ್ಲಿಂದ ಕಾಲೇಜ್ಗಳಿಗೆ ಹೋಗಿ ತಮ್ಮ ವಿದ್ಯಾಭ್ಯಾಸದ ಕಡೆ ಗಮನ ಕೊಡಬೇಕು. ಈ ನಿಮ್ಮ ಅರ್ಜಿಯನ್ನು ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಕ್ಕೆ ಮುಂದಿನ ಪ್ರಯತ್ನ ಪಡಬೇಕು.
ಕೊಲ್ಲಲಿ, ಕೊಲ್ಲಲಿ. ಆರೋಪಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಆರೋಪಿ ಕಂಡಲ್ಲಿ ಗುಂಡಿಟ್ಟು ಕೊಲ್ಲಲೇಬೇಕು.
ಉದ್ದೇಶ ನಮ್ಮ ಏನ್ ನಿನ್ನ ಹೆಸರು?
ನನ್ನ ಹೆಸರು CS Kusuma ಅಂತ. ಈ ನಳಂದ ಕಾಲೇಜು ಫಸ್ಟ್ PU ಕಲಾ ವಿಭಾಗ. ನಾವು ಸೇಫ್ಟಿಯಾಗಿರಬೇಕು. ಮತ್ತು ಈ ಪ್ರಕರಣ ಅಂತಂದರೆ ಅವಳು ಎಷ್ಟು ಕ್ರೂರ ಹತ್ಯೆ ಮಾಡಿದ್ದಾರೆ ಅಂತಂದರೆ ನಮಗೂ ಹೊರಗೆ ಬರೋಕ್ಕೆ ಭಯ ಆಗ್ತೈತೆ. ಮನೆಗಳಲ್ಲಿ ಭಯ, ಎಲ್ಲಿಗೂ ಹೋಗಬೇಡ್ರಿ, ಕಾಲೇಜ್ಗೆ ಕೆಲವೊಂದು ಅಡೆತಡೆ ಆಗ್ತಾ ಇದ್ದಾವೆ. ಮನೆಯಲ್ಲಿ ಹೋಗಬೇಡ್ರಿ, ನೀವು ಮನೇಲಿರ್ರಿ, ಏನಕ್ಕೆ ಹೋಗ್ತೀರಾ, ಓದಕ್ಕೆ ಹೋಗ್ಬೇಡ್ರಿ ನೀವು, ಭಯ. ಮನೇಲಿ ಕೂಡ ಎಷ್ಟೊಂದು ಇದು ಭಯ ಪಟ್ಕೊಂಡು ಅವರು ಮನೆಗೆ ಕಳ್ಸೋಕ್ಕೂ ಹೆದರ್ತಾ ಇದ್ದಾರೆ. ಎಕ್ಸಾಂಪಲ್ ನಾನೇ, ನಮ್ಮಮ್ಮ ಹೇಳಿದ್ದು ಹೋಗ್ಬಿಡ್ರಿ ಅಂತ, ಇಲ್ಲಮ್ಮ ನಾನು ಹೋಗ್ತೀನಿ ಅಂತಂದು ಬಂದೆ. ಹುಷಾರು ಅಂತ ಹುಷಾರು, ಎಲ್ಲರೂ ಎಲ್ಲರೂ ಅಷ್ಟೇ ಹುಷಾರು. ಕಾಲೇಜಿಗೆ ಬಂದಿರ್ತೀವಿ ಅಂದರೆ ಕಾಲೇಜಿಗೆ ಹೋಗ್ಬೇಕು, ಮತ್ತು ಹೋಗ್ಬೇಕಾದ್ರಷ್ಟೇ ಮನೆಗೆ ಹೋಗ್ತೀವಿ ಅಂದ್ಕೊಂಡು ಮನೆಗೆ ಹೋಗ್ಬೇಕು, ಎಲ್ಲೆಲ್ಲೂ ಹೋಗಬಾರ್ದು. ಮತ್ತು ಇವು ಬಾಯ್ಸು ಅವರು ವೇಸ್ಟು, ಮನೇಲಿ ಕುಂದಕ್ಕೂ ಆಗದೆ ಮತ್ತು ಕಾಲೇಜಿಗೆ ಬರದೆ ಪುಂಡ್ ಪೋಖ್ರಿ ಥರ ಹೋಗ್ತಾ ಇರ್ತಾರೆ. ಅವ್ರಿಗೆ ಕೂಡ ಅವ್ರಿಗೆ ಮನೇಲಿ ಅಕ್ಕ ತಂಗಿ ಇರ್ತಾರೆ. ಅದಕ್ಕೆ ಎಲ್ಲರನ್ನೂ ಒಂದೇ ಥರ ಕಾಣಬೇಕು, ಅಕ್ಕ ತಂಗಿ ಅಂತ ಭಾವನೆಯನ್ನು ಹೊಂದ್ಬೇಕು. ಮತ್ತು ಈ ಪ್ರಕಾರ ಈ ನ್ಯಾಯ ಸಿಗಲೇಬೇಕು ಅಕ್ಕಗೆ, ವರ್ಷಿತಾಗ ನ್ಯಾಯ ಸಿಗಬೇಕು.
ಧನ್ಯವಾದ.
ಜಗಳೂರು ಪದವಿ ಪೂರ್ವ ಕಾಲೇಜ್ ಅಂತ ಚಿತ್ರದುರ್ಗದಲ್ಲಿ ನಡೆದ ಘಟನೆ ತುಂಬ ಬೇಜಾರಾಗ್ತಿದೆ. ಮಹಿಳೆಯರಿಗೆ ರಕ್ಷಣೆ ಬೇಕು ಅಂತ ಕೇಳ್ಕೊತಿದ್ದೀನಿ. ಹಾಸ್ಟ್ಲಲ್ಲೆಲ್ಲ CC camera ಇರಬೇಕು ಅಂತ. ಮತ್ತು ತುಂಬ ತುಂಬಾ ಬೇಜಾರಾಗ್ತಿದೆ ಈ ವರ್ಷಿತಾ ಅನ್ನೋ ಹೆಸರು.
ನಾನು ನಲಂದ ಪದವಿ ಪೂರ್ವ ಕಾಲೇಜಲ್ಲಿ ಪ್ರಥಮ PUC ಓದುತ್ತಿದ್ದೇನೆ. ನನ್ನ ಅಕ್ಕನಾದ ವರ್ಷಿತಾ ಅವಳಿಗೆ ನ್ಯಾಯ ಸಿಗಬೇಕು. ಅವಳನ್ನು ಹತ್ಯೆಗೈದವನಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಸರ್ಕಾರ ಇದನ್ನು ಕೈಗೊಳ್ಳಲೇಬೇಕು. ಅವಳಿಗೆ ನ್ಯಾಯ ಸಿಗಲೇಬೇಕು ಮತ್ತು ಸರ್ಕಾರ ಕೈಗೊಳ್ಳಲೇಬೇಕು. ಇದನ್ನು ಅವಳಿಗೆ ನ್ಯಾಯ ಒದಗಿಸಲೇಬೇಕು. ಎಲ್ಲರೂ ಈ ಕ್ರಮವನ್ನು ಕೈಗೊಳ್ಳಲೇಬೇಕು. ಅವನನ್ನು ಇದ್ದಲ್ಲೇ ಗುಂಡಿಟ್ಟು ಕೊಲ್ಲಬೇಕಂತ ಹೇಳ್ತೇನೆ.